ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 6ರಿಂದ 12ನೇ ತರಗತಿ ಗೌರ್ಮೆಂಟ್ ಬುಕ್ಸ್ಗೆ ರಿಲೇಟೆಡ್ ಆಗಿ ಎಕನಾಮಿಕ್ಸ್ ಕ್ವಶನ್ಗಳನ್ನು ತಗೊಂಡು ಬಂದಿದ್ದೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಲಾದ ಮತ್ತು ಸಂಭವನೀಯ ಕೇಳಬಹುದಾದ ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದು. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಯಾವ ರಾಜ್ಯದಲ್ಲಿ ಅಧಿಕ ಬಟ್ಟೆ ಕಾರ್ಖಾನೆಗಳು ಕಂಡುಬರ್ತವೆ? ಸರಿಯಾದ ಉತ್ತರ Maharashtra. Option A is the right answer. ಮಹಾರಾಷ್ಟ್ರದಲ್ಲಿ ಅಧಿಕ ಬಟ್ಟೆ ಕೈಗಾರಿಕೆಗಳು, ಕಾರ್ಖಾನೆಗಳು ಕಂಡುಬರ್ತವೆ, ಇಂಡಸ್ಟ್ರೀಸ್ ಕಂಡುಬರ್ತವೆ. ಕಾರಣ ಏನಂದ್ರೆ ಮಹಾರಾಷ್ಟ್ರದಲ್ಲಿನ ಬಟ್ಟೆ ಕೈಗಾರಿಕೆಗೆ ಸರಿಯಾಗಿ ಕಚ್ಚಾ ವಸ್ತುಗಳ ಲಭ್ಯತೆ ಇದೆ. ಕಚ್ಚಾ ವಸ್ತುಗಳ ಲಭ್ಯತೆ ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ಕಪ್ಪು ಮಣ್ಣು ಹೆಚ್ಚಾಗಿ ಕಂಡು ಬರ್ತಾ ಇದ್ದು ಹತ್ತಿ ಬೆಳೆಯನ್ನು ತುಂಬಾ ಬೆಳೀತಾರೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಕಚ್ಚಾ ವಸ್ತುಗಳ ಲಭ್ಯತೆ ಇದೆ ಬಟ್ಟೆ ಕಾರ್ಖಾನೆಗಳಿಗೆ. ಇನ್ನೊಂದು ಇಂಪಾರ್ಟೆಂಟ್ ಏನಂತ ಕೇಳಿದ್ರೆ, ಇಲ್ಲಿನ ಲೇಬರ್ ಇದ್ದಾರಲ್ಲ, ಕಾರ್ಮಿಕರಿದ್ದಾರಲ್ಲ, ಇವರು ಟ್ರೆಡಿಷನಲಿ ಸ್ಕಿಲ್ಡ್ ಕಾರ್ಮಿಕರಾಗಿದ್ದಾರೆ. ಟ್ರೆಡಿಷನಲಿ ಸ್ಕಿಲ್ಡ್ ಲೇಬರ್ಸ್ ಅಧಿಕವಾಗಿ ಕಂಡುಬರುವ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಅಧಿಕ ಬಟ್ಟೆ ಕಾರ್ಖಾನೆಗಳು ಕಂಡುಬರ್ತವೆ. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದಿದ್ದೆ ಅವರು. ಸರಿಯಾದ ಉತ್ತರ option B Sir M Visvesvaraya. Sir M Visvesvaraya ಅವರು ಭಾರತಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ, ಭಾರತಕ್ಕೆ ಒಂದು ಯೋಜಿತ ಅರ್ಥವ್ಯವಸ್ಥೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಅರ್ಥದ ಪುಸ್ತಕ ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಎನ್ನುವಂಥ ಪುಸ್ತಕವನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಬರೆದರು. ಭಾರತದಲ್ಲಿ ಯೋಜನಾ ಆಯೋಗ ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1950. 1950 ಮಾರ್ಚ್ 15ರಂದು ಭಾರತದಲ್ಲಿ ಯೋಜನಾ ಆಯೋಗ ಸ್ಥಾಪಿಸಲ್ಪಡ್ತು. ಸೊ ಭಾರತದಲ್ಲಿ ಯೋಜನಾ ಆಯೋಗ ಇತ್ತಲ್ಲ, ಇದು ಪಂಚವಾರ್ಷಿಕ ಯೋಜನೆಗಳಿಗೆ ಅದರ ರೂಪುರೇಷೆಗೆ, ಪಂಚವಾರ್ಷಿಕ ಯೋಜನೆಗಳ ರೂಪುರೇಷೆಗೆ ಸಹಾಯವನ್ನು ಮಾಡ್ತಾ ಇತ್ತು. ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವ ಕ್ಷೇತ್ರಕ್ಕೆ, ಯಾವ ಏರಿಯಾಕ್ಕೆ ಒತ್ತು ನೀಡಲಾಯಿತು? ಸರಿಯಾದ ಉತ್ತರ ಕೈಗಾರಿಕಾ ಅಭಿವೃದ್ಧಿ. Option B is the right answer. ಕೈಗಾರಿಕಾ ಅಭಿವೃದ್ಧಿಗೆ ಸೆಕೆಂಡ್ 5 ಇಯರ್ ಪ್ಲಾನ್ ಅಲ್ಲಿ ಹೆಚ್ಚು ಒತ್ತನ್ನು ಕೊಡಲಾಯಿತು. ಸೊ ಇಲ್ಲಿ ನೋಡಿ, ಮೂಲಭೂತವಾಗಿರುವಂತಹ ಮತ್ತು ಪ್ರಮುಖ ಕೈಗಾರಿಕಾ ಯೋಜನೆಗಳು ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೆ ಬಂದವು. ಸೊ ಎರಡನೇ ಪಂಚವಾರ್ಷಿಕ ಯೋಜನೆ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಸೊ ಎರಡನೇ ಪಂಚವಾರ್ಷಿಕ ಯೋಜನೆಯನ್ನ ಮಹಾಲನೋಬಿಸ್ ಮಾದರಿ ಅಂತ ಕರೀತಾರೆ.
ಭಾರತದ ಎಕನಾಮಿಸ್ಟ್ PC Mahalanobis ಅವ್ರನ್ನ ಒಂದು ಥಿಯರಿಯನ್ನು ಆಧಾರವಾಗಿಟ್ಕೊಂಡು ಈ ಒಂದು ಸೆಕೆಂಡ್ 5 ಇಯರ್ ಪ್ಲಾನ್ ಬಂದಿರೋದ್ರಿಂದ ಎರಡನೇ ಪಂಚವಾರ್ಷಿಕ ಯೋಜನೆಯನ್ನ ಮಹಲನೋಬಿಸ್ ಮಾದರಿ ಅಂತ ಕರೀತಾರೆ. ಭಾರತದ ಕರೆನ್ಸಿ ನೋಟಿನಲ್ಲಿ ಒಟ್ಟು ಎಷ್ಟು ಭಾಷೆಗಳನ್ನ ಮುದ್ರಿಸಲಾಗಿರುತ್ತೆ? ಆಕ್ಚುಲಿ 17, ಅಂದ್ರೆ 15 + 2 ಅಂತ. 15 ಸ್ಥಳೀಯ ಭಾಷೆಗಳು, 2 ಅದರಲ್ಲಿ ಒಂದು ಹಿಂದಿ ಇರುತ್ತೆ, ಮತ್ತೊಂದು ಇಂಗ್ಲಿಷ್. ಸೊ 15 + 2 ಒಟ್ಟು 17 ಭಾಷೆಗಳು ಭಾರತದ ಕರೆನ್ಸಿ ನೋಟಿನಲ್ಲಿ ಇರುತ್ತೆ. ಆಪರೇಷನ್ ಫ್ಲಡ್ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪರೇಷನ್ ಫ್ಲಡ್ ಹಾಲಿನ ಉತ್ಪಾದನೆಗೆ ಸಂಬಂಧಿಸಿದೆ. Option C is the right answer. ಭಾರತದಲ್ಲಿ ಕ್ಷೀರ ಕ್ರಾಂತಿ ಆಗುತ್ತೆ. ಭಾರತದಲ್ಲಿ ಕ್ಷೀರ ಕ್ರಾಂತಿ. ಸೊ ಭಾರತದಲ್ಲಿ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ ಅಂತ ಕೇಳಿದ್ದಾರೆ. ತುಂಬಾ ಸರಿ ಗೊತ್ತಿರಲಿ, ಪಿತಾಮಹ ಯಾರು ಕೇಳಿದ್ರೆ ವರ್ಗೀಸ್ ಕುರಿಯನ್. ಇವ್ರನ್ನ ಭಾರತದ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಅಮೂಲ್ ಏನು ಹಾಲಿನ ಉತ್ಪನ್ನಗಳು ಬಂತಲ್ಲ, ಸೊ ಇವರ ಕಾಲಾವಧಿಯಲ್ಲಿ ಕ್ಷಿಪ್ರ ಕ್ರಾಂತಿಯಾಗಿ ಬಂದಿರುವಂಥದ್ದು. 1969ರಲ್ಲಿ ಎಷ್ಟು ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು? ಸ್ಟಾರ್ ಹಾಕಿ, ಮಾರ್ಕ್ ಹಾಕಿ ನೋಟ್ ಮಾಡ್ಕೊಳ್ಳಿ, because very very important question ಇದೆ, ತುಂಬಾ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ 14 ಬ್ಯಾಂಕುಗಳು 1969ರಲ್ಲಿ ರಾಷ್ಟ್ರೀಕರಣ ಆಯಿತು. ಹಾಗಾದರೆ ಉಳಿದಿರುವ ಬ್ಯಾಂಕುಗಳು 1980ರಲ್ಲಿ ಒಂದಿಷ್ಟು ಬ್ಯಾಂಕುಗಳು ರಾಷ್ಟ್ರೀಕರಣ ಆಗುತ್ತೆ. 1980ರಲ್ಲಿ ಹಾಗಾದರೆ ಎಷ್ಟು ಬ್ಯಾಂಕುಗಳ ರಾಷ್ಟ್ರೀಕರಣ ಆಯಿತು ಕೇಳಿದ್ರೆ ಮತ್ತೆ 6 ಬ್ಯಾಂಕುಗಳ ರಾಷ್ಟ್ರೀಕರಣ ಆಯಿತು. 6 ಬ್ಯಾಂಕುಗಳ ರಾಷ್ಟ್ರೀಕರಣ 1980ರಲ್ಲಿ 6 ಬ್ಯಾಂಕುಗಳ ರಾಷ್ಟ್ರೀಕರಣ ಆಯಿತು. ದುರ್ಗಾಪುರ ಮತ್ತು ರೂರ್ಕೆಲಾದಲ್ಲಿ ಉಕ್ಕಿನ ಕೈಗಾರಿಕೆಯನ್ನು ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಸ್ಥಾಪಿಸಲಾಯಿತು. Option B is the right answer. Rapid financing instrument and rapid credit facility ಯಾವ ಬ್ಯಾಂಕಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದಕ್ಕೆ IMF, international monetary ಫಂಡ್ಗೆ ಸಂಬಂಧಪಟ್ಟಿರುವಂಥದ್ದು. IMF ಗೆ ಸಂಬಂಧಪಟ್ಟಿದೆ. ಯಾವುದು? Rapid financing instrument and rapid credit facility.
ಯಾವ ವರ್ಷದಲ್ಲಿ ಮಾನವ ಬಡತನ ಸೂಚಕಾಂಕವನ್ನು ಜಾರಿ ಮಾಡಲಾಯಿತು? ಸರಿಯಾದ ಉತ್ತರ 1997ರಲ್ಲಿ. Option C is the right answer. 1997ರಲ್ಲಿ ಮಾನವ ಬಡತನ ಸೂಚಕಾಂಕವನ್ನು ಜಾರಿ ಮಾಡಲಾಯಿತು 1997ರಲ್ಲಿ. ಇದಕ್ಕೆ ಹ್ಯೂಮನ್ ಪಾವರ್ಟಿ ಇಂಡೆಕ್ಸ್ ಅಂತ ಕರೀತಾರೆ, HPI ಅಂತ ಕರೀತಾರೆ. HPI ಅಂದರೆ ಹ್ಯೂಮನ್ ಪಾವರ್ಟಿ ಇಂಡೆಕ್ಸ್. ಭಾರತದಲ್ಲಿ ಹಣಕಾಸಿನ ಹಂಚಿಕೆಯನ್ನು ನಿಯಂತ್ರಣ ಮಾಡುವವರು ಯಾರು? ಸರಿಯಾದ ಉತ್ತರ Reserve Bank of India. Option B is the right answer. RBI. RBI ಭಾರತದಲ್ಲಿ ಹಣಕಾಸಿನ ಹಂಚಿಕೆಯನ್ನು ನಿಯಂತ್ರಣ ಮಾಡುತ್ತೆ ಮತ್ತು ಭಾರತದ ಹಣಕಾಸು ನೀತಿಯ ನಿಯಂತ್ರಕ ಕೂಡ RBI ಹೌದು. ಹಣಕಾಸು ನೀತಿಯ ನಿಯಂತ್ರಕ, ಭಾರತದ ಹಣಕಾಸು ನೀತಿಯ ನಿಯಂತ್ರಕ ಯಾರು ಕೇಳಿದ್ರೆ again Reserve Bank of India. ವ್ಯವಸಾಯವು ಆರ್ಥಿಕತೆಯ ಚಟುವಟಿಕೆಯ ಯಾವ ವಲಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಪ್ರಾಥಮಿಕ ವಲಯ, ಪ್ರೈಮರಿ ಸೆಕ್ಟರ್ ಅಲ್ಲಿ ಕಂಡುಬರುತ್ತೆ ಯಾವುದು? ವ್ಯವಸಾಯ. ವ್ಯಾಟ್ ಜಾರಿಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು? ವ್ಯಾಟ್ ಇದೆಯಲ್ಲ, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್. ಸೊ ಇದಕ್ಕೆ ಶಿಫಾರಸು ಮಾಡಿದ್ದು LK Jha ಸಮಿತಿ. Option is the right answer. So VAT ಯಾವಾಗಿಂದ ಜಾರಿಗೆ ಬಂತು ಕೇಳಿದ್ರೆ ಏಪ್ರಿಲ್ 1, 2005ರಲ್ಲಿ ಈ ವ್ಯಾಟ್ ಜಾರಿಗೆ ಬಂತು. ಏಪ್ರಿಲ್ 1, 2005ರಲ್ಲಿ. ವ್ಯಾಟ್ ಅಂದ್ರೆ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅಂತ, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅಂತ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ರಾಷ್ಟ್ರೀಕರಣವಾದ ವರ್ಷ ಯಾವುದು? ಸರಿಯಾದ ಉತ್ತರ 1949. Option B is the right answer. 1949 January 1ರಂದು reserve bank of India ರಾಷ್ಟ್ರೀಕರಣವಾಯಿತು. ಇದು ಭಾರತದ ಕೇಂದ್ರ ಬ್ಯಾಂಕ್ ಆಗಿ ಕೆಲಸ ಮಾಡುತ್ತೆ. ಭಾರತದ ಕೇಂದ್ರ ಬ್ಯಾಂಕ್ ಆಗಿ RBI ಕಾರ್ಯನಿರ್ವಹಿಸುತ್ತೆ. ಕಾರ್ಯನಿರ್ವಹಣೆ. 1770ರಲ್ಲಿ ಯುರೋಪಿಯನ್ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ಸ್ಥಾಪಿಸಲಾದ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ Bank of Hindustan. So Bank of ಹಿಂದೂಸ್ತಾನವನ್ನ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಕಲ್ಕತ್ತಾದಲ್ಲಿ ಯಾವಾಗ ಕೇಳಿದ್ರೆ 1770ರಲ್ಲಿ. ಸೊ ಯಾವ ಒಂದು ಇದರ ಅಡಿಯಲ್ಲಿ ಕೇಳಿದ್ರೆ ಯುರೋಪಿಯನ್ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ, ಯಾಕಂದ್ರೆ ಬ್ರಿಟಿಷ್ ಗೌರ್ಮೆಂಟ್ ಇತ್ತವಾಗ.
ಏಷ್ಯಾದ ಅತ್ಯಂತ ಹಳೆಯ ಸ್ಟಾಕ್ ಎಕ್ಸ್ಚೇಂಜ್ ಯಾವುದು? ಸರಿ ಉತ್ತರ Bombay Stock Exchange. Option is the right answer. ಇದು ಏಷ್ಯಾದಲ್ಲಿಯೇ ಅತ್ಯಂತ ಹಳೆಯ ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಸೊ ಇದು ಎಲ್ಲಿದೆ ಕೇಳಿದ್ರೆ ಮುಂಬೈನಲ್ಲಿದೆ. ಮುಂಬೈನಲ್ಲಿದೆ. ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಮುಂಬೈನ ದಲಾಲ್ ಸ್ಟ್ರೀಟ್ನಲ್ಲಿದೆ. ಮುಂಬೈನ ದಲಾಲ್ ಸ್ಟ್ರೀಟ್ನಲ್ಲಿ ಯಾವುದಿದೆ? ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇರುವಂಥದ್ದು. ಸೊ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, 9 ಜುಲೈ 1875ರಲ್ಲಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸ್ಥಾಪನೆ ಆಯಿತು. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಗೆ ಎರಡು ಯುದ್ಧಗಳ ಕಾರಣ ಪರಿಣಾಮವಾಯಿತು? ಅದರ ಮೇಲೆ ಗಂಭೀರ ಪರಿಣಾಮವನ್ನು ಬೀರ್ತು ಎರಡು ಯುದ್ಧಗಳು. ಸೊ ಯಾವ ಪಂಚವಾರ್ಷಿಕ ಯೋಜನೆ ಮೇಲೆ ಅಂತ ಕೇಳಿದ್ರೆ ಮೂರನೇ ಪಂಚವಾರ್ಷಿಕ ಯೋಜನೆ. Option B is the right answer. So ಮೂರನೇ ಪಂಚವಾರ್ಷಿಕ ಯೋಜನೆ ಮೇಲೆ ಎರಡು ಯುದ್ಧಗಳು ಪರಿಣಾಮ ಬೀರ್ತು. ಒಂದು 1962 Indo China war, Bharat ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ 1962 ಅಲ್ಲಿ. ಇನ್ನೊಂದು 1965 Indo Pak war, Bharat ಮತ್ತು ಪಾಕಿಸ್ತಾನ ನಡುವಿನ ಯುದ್ಧಗಳು ಮೂರನೇ ಪಂಚವಾರ್ಷಿಕ ಯೋಜನೆ ಥರ್ಡ್ 5 ಇಯರ್ ಪ್ಲಾನ್ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರ್ತು. ಈ ಕೆಳಗಿನ ಯಾವ ವರ್ಷದಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದವು? ಸರಿಯಾದ ಉತ್ತರ 1975ರಿಂದ ಪ್ರಾದೇಶಿಕ ಬ್ಯಾಂಕ್ಗಳು ಕಾರ್ಯನಿರ್ವಹಿಸಕ್ಕೆ ಪ್ರಾರಂಭ ಮಾಡಿತು. ಇವುಗಳ ಮುಖ್ಯ ಉದ್ದೇಶ ಏನಕ್ಕೆ ಆಗಿತ್ತು ಕೇಳಿದ್ರೆ ಕೃಷಿ ಮತ್ತು ಗ್ರಾಮೀಣ ವಲಯಗಳಿಗೆ, ಸೆಕ್ಟರ್ಸಿಗೆ, ವಲಯಗಳಿಗೆ ಹಣ ನೀಡುವುದು, ಸಾಲವನ್ನು ನೀಡುವುದು. ಈ ಕೆಳಗಿನ ಯಾವ ಬ್ಯಾಂಕ್ ಭಾರತದ ಅತ್ಯಂತ ಹಳೆಯದಾದ ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕ್ ಆಗಿದೆ? ಸರಿಯಾದ ಉತ್ತರ Allahabad Bank. Option C is the right answer. Allahabad Bank ಇದೆಯಲ್ಲ, ಇದು 1865ರಲ್ಲಿ ಸ್ಥಾಪನೆ ಆಗುತ್ತೆ. ಅಲಹಾಬಾದ್ ಬ್ಯಾಂಕ್ 1865ರಲ್ಲಿ ಸ್ಥಾಪನೆ ಆಯಿತು. ಇದು ಭಾರತದ ಅತ್ಯಂತ ಹಳೆಯದಾದ ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕ್ ಆಗಿದೆ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಆಗಿದೆ. ಭಾರತದ ಮೊದಲ ಆರ್ಥಿಕ ಆಯೋಗದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ KC Neogy. Option C is the right answer. KC Neogy ಅವರು ಭಾರತದ ಮೊದಲ ಆರ್ಥಿಕ ಆಯೋಗದ ಅಧ್ಯಕ್ಷರು. ಆ ಭಾರತದ ಮೊದಲ ಆರ್ಥಿಕ ಆಯೋಗ 6ನೇ ಏಪ್ರಿಲ್ 1952ರಲ್ಲಿ ಸ್ಥಾಪನೆ ಆಯಿತು. ಭಾರತದ ಮೊದಲ ಆರ್ಥಿಕ ಆಯೋಗ. ಭಾರತದ ಆರ್ಥಿಕ ಆಯೋಗಕ್ಕೆ ಸಂವಿಧಾನದ ವಿಧಿ ಸಂವಿಧಾನದ ವಿಧಿ 280 ಅವಕಾಶ ಮಾಡಿಕೊಡುತ್ತೆ. ವಿಧಿ 280. ತೃತೀಯ ವಲಯದ ಇನ್ನೊಂದು ಹೆಸರೇನು? ತೃತೀಯ ವಲಯದ ಥರ್ಡ್ ಸೆಕ್ಟರ್ಗೆ ಇನ್ನೊಂದು ಹೆಸರಿದೆ, ಅದೇನು ಕೇಳಿದ್ರೆ ಸರಿಯಾದ ಉತ್ತರ ಸೇವಾ ವಲಯ. Option is the right answer. So ನೋಡಿ, ಭಾರತದ ಆರ್ಥಿಕತೆಯ ವಲಯವನ್ನ ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯ ಅಂತೇಳಿ ವಿಂಗಡಿಸಲಾಗುತ್ತೆ. ಸೊ ತೃತೀಯ ವಲಯಕ್ಕಿರುವ ಇನ್ನೊಂದು ಹೆಸರು ಸೇವಾ ವಲಯ. ಸ್ವರ್ಣ ಕ್ರಾಂತಿ ಈ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಜೇನು ಕೃಷಿ ಮತ್ತು ತೋಟಗಾರಿಕೆಗೆ ಸಂಬಂಧಪಟ್ಟಿದೆ. ಸ್ವರ್ಣ ಕ್ರಾಂತಿ ಇದೆಯಲ್ಲ ಇದು. ಸೊ ಸ್ವರ್ಣ ಕ್ರಾಂತಿ ಬಗ್ಗೆ ಹೇಳೋದಾದ್ರೆ, ಸ್ವರ್ಣ ಕ್ರಾಂತಿ ಭಾರತದಲ್ಲಿ 1991ರಿಂದ 2003ರವರೆಗಿನ ಅವಧಿಯಲ್ಲಿ ಸ್ವರ್ಣ ಕ್ರಾಂತಿ ಆಗುತ್ತೆ. ಇದನ್ನ ಗೋಲ್ಡನ್ ರೆವಲ್ಯೂಷನ್ ಅಂತ ಕೂಡ ಕರೀತಾರೆ, ಗೋಲ್ಡನ್ ರೆವಲ್ಯೂಷನ್ ಅಂತ ಕೂಡ ಕರೀತಾರೆ. ಸೊ ಸ್ವರ್ಣ ಕ್ರಾಂತಿಯ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ ಕೇಳಿದ್ರೆ, ಸ್ವರ್ಣ ಕ್ರಾಂತಿಯ ಪಿತಾಮಹ, who is the father of golden revolution ಯಾರು ಅಂತ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ನಿರ್ಪಾಕ್ ತುತಾಸ್. ನಿರ್ಪಾಕ್ ತುತಾಸ್ ಇವರನ್ನ golden revolution, father of golden revolution ಅಂತ ಕರೀತಾರೆ. ಇನ್ನೊಂದು ಅಂಶ ಇಲ್ಲಿ ನಮಗೆ ಕನ್ಫ್ಯೂಸ್ ಆಗುತ್ತೆ. ತುಂಬಾ ಸರಿ ನಾವು ಸೆಣಬನ್ನ ಗೋಲ್ಡನ್ ರೆವಲ್ಯೂಷನ್ಗೆ ಹೋಲಿಕೆ ಮಾಡ್ತಿರ್ತೀವಿ, ಬಟ್ ಇದಕ್ಕೊಂದು ಪರ್ಟಿಕ್ಯುಲರ್ ವರ್ಡ್ ಇದೆ. ಸೆಣಬು ಕೂಡ ಹೌದು, ಒಂದು ಕ್ರಾಂತಿಕಾರಕವಾದಂಥ ಒಂದು ಬೆಳವಣಿಗೆಯನ್ನು ತಂದುಕೊಟ್ಟಿದ್ದು ಹೌದು. ಹಾಗಾದ್ರೆ ಇದು ಏನು ಕೇಳಿದ್ರೆ ಗೋಲ್ಡನ್ ಫೈಬರ್, ಗೋಲ್ಡನ್ ಫೈಬರ್ ಅಂತ ಕರೀತಾರೆ. ಯಾವುದಕ್ಕೆ? ಸೆಣಬಿಗೆ, ಗೊತ್ತಿರಲಿ. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ WTO ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿ ಇರುವಂಥದ್ದು, ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ. ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದರ ಕೇಂದ್ರ ಕಚೇರಿ ಇದೆ. ಇದು ಶುರುವಾಗಿದ್ದು ಜನವರಿ 1, ಸ್ಥಾಪನೆ ಆಗಿದ್ದು ಜನವರಿ 1, 1995ರಲ್ಲಿ ಸ್ಥಾಪನೆ ಆಯಿತು. WTO ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ. ಸೊ WTO ನಲ್ಲಿ ಇರುವಂತಹ ಸದಸ್ಯ ರಾಷ್ಟ್ರಗಳ ಸಂಖ್ಯೆ, ದೇಶಗಳ ಸಂಖ್ಯೆ 164 ಸದಸ್ಯ ರಾಷ್ಟ್ರಗಳು. ಸದಸ್ಯ ರಾಷ್ಟ್ರಗಳ ಸಂಖ್ಯೆ 164.
ಭಾರತವು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇದರ ಸದಸ್ಯ ರಾಷ್ಟ್ರವಾದ ವರ್ಷ ಯಾವುದು? ಸರಿಯಾದ ಉತ್ತರ 1945. Option D is the right answer, 1945. 1945 December 27 ಅಂದು Bharat International Monetary Fund IMF ಇದೆಯಲ್ಲ, ಇದರ ಸದಸ್ಯ ರಾಷ್ಟ್ರವಾಯಿತು. IMFನ ಸದಸ್ಯ ರಾಷ್ಟ್ರ ಆಯಿತು ಭಾರತ. ಸೊ ಇದು ಸ್ಥಾಪನೆ ಆಗಿದ್ದು 1945, ಇದು ಸ್ಥಾಪನೆ ಆಗಿದ್ದು 1944ರಲ್ಲಿ. ಯಾವುದು? IMF. ಭಾರತದಲ್ಲಿ ಪೇಪರ್ ಕರೆನ್ಸಿ ಏನ್ ನೋಟ್ಗಳು ಏನ್ ನೋಡ್ತೀವಲ್ಲ ನಾವು ಇದನ್ನ, ಸೊ ಈ ಪೇಪರ್ ಕರೆನ್ಸಿ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 1861. Option D is the right answer. So paper currency act 1861 ಅಲ್ಲಿ ಪೇಪರ್ ಕರೆನ್ಸಿ ಆಕ್ಟ್ ಅಂತ ಒಂದು ಬರುತ್ತೆ, Paper Currency Act. So Paper Currency Act 1961, 1861, 1861 ಪ್ರಕಾರ ಭಾರತದಲ್ಲಿ ಪೇಪರ್ ಕರೆನ್ಸಿನ ಪ್ರಾರಂಭ ಮಾಡಲಾಯಿತು. ಸೊ ಆಗ ಇದ್ದಂಥ ಗವರ್ನರ್ ಯಾರು ಕೇಳಿದ್ರೆ ಚಾರ್ಲ್ಸ್ ಕ್ಯಾನಿಂಗ್. ಸೊ ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು, ಯಾವ ಗವರ್ನರ್ ಅವರ ಗವರ್ನರ್ ಜನರಲ್ನ ಕಾಲಾವಧಿಯಲ್ಲಿ ಭಾರತದಲ್ಲಿ ಪೇಪರ್ ಕರೆನ್ಸಿ ಪ್ರಾರಂಭ ಆಯಿತು ಕೇಳಿದ್ರೆ ಚಾರ್ಲ್ಸ್ ಕ್ಯಾನಿಂಗ್ ಗೊತ್ತಿರಲಿ. ಈ ಕೆಳಗಿನ ಯಾರನ್ನು ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಅಂತ ಕರೀತಾರೆ? ಸೊ ಸರಿಯಾದ ಉತ್ತರ ಜೋಸೆಫ್ ಸ್ಟಾಲಿನ್. ಆಕ್ಚುಲಿ ಇದು USSRಗೆ ಸಂಬಂಧಪಟ್ಟಿದ್ದು, United State of Soviet Russia. So USSRನಲ್ಲಿ 1928ರಲ್ಲಿ ಜೋಸೆಫ್ ಸ್ಟಾಲಿನ್, ಅಲ್ಲಿನ ಅಧ್ಯಕ್ಷರಾದಂಥ ಜೋಸೆಫ್ ಸ್ಟಾಲಿನ್ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಇವರನ್ನ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಅಂತ ಕರೀತಾರೆ. ಸೊ ಈ USSRನ ಪಂಚವಾರ್ಷಿಕ ಯೋಜನೆಗಳಿಂದ ಪ್ರಭಾವಿತವಾಗಿ ಭಾರತದಲ್ಲಿ ಕೂಡ 5 ಇಯರ್ ಪ್ಲಾನ್ ಅನ್ನ ಪ್ರಾರಂಭ ಮಾಡಲಾಯಿತು. ನೀತಿ ಆಯೋಗ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ ಜನವರಿ 1, 2015. Option C is the right answer. Imperial Bank of India ಯಾವ ವರ್ಷದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಹೆಸರನ್ನು ಬದಲಾಯಿಸಿಕೊಂಡಿತು? ಸರಿಯಾದ ಉತ್ತರ 1955ನಲ್ಲಿ. 1955ಕ್ಕಿಂತ ಮೊದಲು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೆಸರು ಏನಾಗಿತ್ತು ಕೇಳಿದ್ರೆ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಗೊತ್ತಿರಲಿ. ಸೊ ಜಾನ್ ಮತಾಯಿ ಇದಾರಲ್ಲ, SBIಗೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ SBIನ ಮೊದಲ ಅಧ್ಯಕ್ಷ ಜಾನ್ ಮತಾಯಿ. SBIನ ಮೊದಲ ಅಧ್ಯಕ್ಷರು. ಭಾರತದಲ್ಲಿ Small Industrial Development Bank of India ಸ್ಥಾಪಿಸಲಾದ ವರ್ಷ, SIDBI, Small Industrial Development Bank of India ಇದು ಸ್ಥಾಪನೆಯಾದ ವರ್ಷ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಏಪ್ರಿಲ್ 2, 1990.
ಏಪ್ರಿಲ್ 2ರಂದು ಇದಾಯಿತು. ಇದು ಸಣ್ಣ ಕೈಗಾರಿಕೆಗಳಿಗೆ ಸಾಲ ಸೌಲಭ್ಯವನ್ನು ಒದಗಿಸುವ ಉದ್ದೇಶದಿಂದ ಭಾರತದಲ್ಲಿ 1990ಯಲ್ಲಿ SIDBI, Small Industrial Development Bank of India ಸ್ಥಾಪನೆ ಆಯಿತು. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಜನಗಣತಿ ಮಾಡಿದ ವರ್ಷ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: 1951, 1881, 1987, 1890. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಈ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.